ನಮ್ಮೆಲ್ಲ ಗಣ್ಯರಿಂದ ದೀಪ ಪ್ರಜ್ವಲನೆ ಕಾರ್ಯಕ್ರಮ ಕಾರ್ಯಕ್ರಮದ ಉದ್ಘಾಟನಾ ಕಾರ್ಯಕ್ರಮ ನಡೆಯುತ್ತಿದೆ. ನಾವೆಲ್ಲರೂ ಕೂಡ ಕರತಾಳವನ್ನು ತಟ್ಟುವುದರ ಮೂಲಕ ನಾವು ಆ ಕಾರ್ಯಕ್ರಮಕ್ಕೆ ಸಹಕಾರ ನೀಡಬೇಕು. ಎಲ್ಲ ಗಣ್ಯರು ಕೂಡ ದೀಪ ಪ್ರಜ್ವಲನೆ ಮಾಡುತ್ತಿದ್ದಾರೆ.
ಈ ಪರಿಪ್ರಾರ್ಥನೆ ಕೇಳಿಸದೆ ನಿನಗೆ, ಈ ಪರಿಪ್ರಾ ಸಿಂಧು ನೀನು, ಬಿಂದು ನೀಡು ಶಾರದೆಗೆ, ಶಾರದೆ, ಶಾರದೆ, ಶಾ.
ಬಂದಿದ್ದರು. ಅವ್ರು ತುಂಬ ನೇಚುರೋಪತಿ ಪ್ಲಸ್ ಯೋಗದ ಬಗ್ಗೆ ತುಂಬ ನಾಲೆಜ್ ಇದೆ. ಅವ್ರು ಫಾರ್ಮಸಿ ಕ್ವಾಲಿಫೈಡ್ ಆದ್ರೂ ನೇಚುರೋಪತಿ ಯೋಗದ ಬಗ್ಗೆ ತುಂಬ ಇದು ಅವರು ಮುತುವರ್ಜಿ ವಹಿಸ್ತಾರೆ, ಒಳ್ಳೆ ಭಾಷಣ ಮಾಡ್ತಾರೆ ಅದ್ರ ಬಗ್ಗೆ. ಅವ್ರನ್ನು ಕೂಡ ಸ್ವಾಗತಿಸ್ತೀನಿ. ಅಲ್ಲದೆ ನಮ್ಮ ಡಾಕ್ಟರ್.
ಎಲ್ರಿಗೂ ನಮಸ್ಕಾರ. Good morning, good morning. ಎರಡನೇ ಸಲ ಕೇಳಿದ್ರೆ ಮಾತ್ರ ಜೋಶ್ ಬರೋದಲ್ಲ. ಆಲ್ರೆಡಿ ಸರ್ ಈಗ ಮಾತನಾಡ್ತಾ ಹೇಳ್ತಾ ಇದ್ರು, ನಾವು ಇಂಡಿಯನ್ಸ್ ಅಂತ ಅಂದ್ರೆ ಸ್ವಲ್ಪ ಹೆಸಿಟೇಷನ್ ಜಾಸ್ತಿ ಸುಮಾರಷ್ಟು ವಿಷಯದಲ್ಲಿ ಅಂತ. ಹಾಗೆ ಮಕ್ಕಳಿಗೂ ಯಾ ಇಬ್ರು ಮಾತಾಡ್ತಾರೆ, ಮೂರು ಜನ ಮಾತಾಡ್ತಾರೆ ಅಂತ. ಎಷ್ಟು ಗಂಟೆಗೆ ಬಂದಿದ್ದೀರಾ ಎಲ್ಲ ಸ್ಟೂಡೆಂಟ್ಸ್ ಇಲ್ಲಿಗೆ? ಓ, ಹಾಗಾಗಿ ಸುಮಾರು ಜನ ನಿದ್ರೆ ಮಾಡ್ತಾ ಇದ್ದೀರಾ ಅಲ್ಲ? ಯಾರ್ಯಾರು ತಿಂಡಿ ತಿಂದಿಲ್ಲ ಈಗ? ಎಲ್ಲರಿಗೂ ತಿಂಡಿ ಆಗಿದೆಯಾ? ಏನು ಓದ್ತಾ ಇರೋದು ನೀವೆಲ್ಲ? ಸೆಕೆಂಡ್ ಪಿ ಯು ಸ್ಟೂಡೆಂಟ್ಸು. ಗರ್ಲ್ಸಿಗೆ ಮಾತ್ರ ಎನರ್ಜಿ ಕಾಣಿಸ್ತದೆ, ಬಾಯ್ಸ್ ಎಲ್ಲಿ ಇದ್ದೀರಿ? Can you raise your hands? ಎರಡು ಎರಡು ಕೈನ ಎತ್ತಿ ಎಲ್ಲರೂ. Stretch your. ಇಲ್ಲಿಯಾ? Only shoulders, elbow, back. ಬ್ಯಾಕ್ಗೂ feel ಆಗಬೇಕು.
ಡಾಕ್ಟರ್ ನಂದಿನಿ ಮೇಡಮ್ ಅವರಿಗೆ ಮಂಜುನಾಥ್ ಸ್ವಾಮಿ ಅವರಿಂದ ಸನ್ಮಾನ.
ಎಲ್ಲ ಅವರು ಮಕ್ಕಳಿಗೂ ಕೂಡ ಇದು ಕರೆದು ನಮ್ಮ ಈ ಕಾರ್ಯಕ್ರಮವನ್ನು ಜಯಪ್ರದ ಮಾಡಲಿಕ್ಕೆ ಸಹಾಯ ಮಾಡಿದ್ದಾರೆ.
ಅವರಿಗೂ ಕೂಡ ಈ ತಮ್ಮ ಬಿಡ ತಮ್ಮ ಬಿಡುವಿಲ್ಲದ ಸಮಯದಲ್ಲಿ ಕೂಡ ನಮ್ಗೆ ಬಂದು ಮತ್ತು ಈ ಜಾಗವನ್ನು ಕೂಡ ಅನುಕೂಲ ಮಾಡಿ ಗಾಂಧಿ ಭವನದಲ್ಲಿ ಎಲ್ಲ ರೀತಿಯ ನಮಗೆ ಸಹಕಾರವನ್ನು ಕೊಟ್ಟಿದ್ದಾರೆ. ಅವರಿಗೆ ಅತ್ಯಂತ ಹೃದಯಪೂರ್ವಕವಾಗಿ ನಮ್ಮ National Academy of Naturopathy Yoga ಸಂಸ್ಥೆಯ ಕಡೆಯಿಂದ, I N O ಕಡೆಯಿಂದ ನಾವು ನಾವು ವಂದನಾರ್ಪಣೆಯನ್ನು ಅರ್ಪಿಸುತ್ತೇವೆ. ನಂತರ ಡಾಕ್ಟರ್ ಡಾಕ್ಟರ್ ಶ್ರೀ ಸಿ ಹರೀಶ್ ಬಾಬು ಅವರು ಉಪನಿರ್ದೇಶಕರು ಮತ್ತು ಕರ್ನಾಟಕ ಆಯುರ್ವೇದ ಯುನಾನಿ ಬೋರ್ಡ್ ಪ್ರಾಕ್ಟೀಷನರ್ ಬೋರ್ಡ್ನ ರಿಜಿಸ್ಟ್ರಾರ್ ಕೂಡ ಅವರು ತೋರಿಸ್ಕೊಟ್ಟಿದ್ದಾರೆ. ಅವರಿಗೂ ಕೂಡ ವಂದನಾರ್ಪಣೆಯನ್ನು ಮಾಡ್ತೇನೆ.
Yoga for one earth and one health ಅನ್ನುವಂಥ ಏನು ಈ ವರ್ಷದ ಯೋಗ ದಿನಾಚರಣೆಗೆ ಕೊಟ್ಟಿರುವಂಥ ಥೀಮ್ ಇದೆ, ಅದನ್ನು ಕುರಿತಾಗಿ ಇವತ್ತು ಆಯೋಜನೆ ಮಾಡಿರ್ತಕ್ಕಂಥ, ಅದರಲ್ಲೂ ಪ್ರೊಫೆಸರ್ ಡಾಕ್ಟರ್ ಬಿ ಟಿ ನಮ್ಮ ಚಿದಾನಂದ ಮೂರ್ತಿಯವರಿಗೆ ನಾನು ವಿಶೇಷವಾಗಿ ಗಾಂಧಿ ಭವನದ ಪರವಾಗಿ ಹೃತ್ಪೂರ್ವಕವಾದ ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಡಾಕ್ಟರ್ ಚಿದಾನಂದ ಮೂರ್ತಿಯವರೇ, ಡಾಕ್ಟರ್ ಹೇಮಲತಾ ಮೂರ್ತಿಯವರೇ, ಡಾಕ್ಟರ್ ಬಿ ಎಸ್ ಮಂಜುನಾಥ್ ಸ್ವಾಮಿ ಅವರೇ, ಡಾಕ್ಟರ್ ಹರೀಶ್ ಬಾಬು ಅವರೇ, ಡಾಕ್ಟರ್ ನಂದಿನಿ ನಾಗರಾಜ್ ಅವರೇ, ಇಲ್ಲಿ ನೆರೆದಿರುವಂಥ ಎಲ್ಲ ನ್ಯಾಚುರೋಪತಿಯ ಪರಿಪಾಲಕರೇ ಮತ್ತು ನನ್ನ ನೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನೋಡಿ, ನಮ್ಮಲ್ಲಿ ಸಾವಿರಾರು ವರ್ಷಗಳಿಂದ ಈ ಆಲ್ಟರ್ನೇಟಿವ್ ಮೆಡಿಸಿನ್ಸ್ ಅಂತ ನಾವೇನು ಹೇಳ್ತೀವಿ, ಪ್ರಕೃತಿ ಚಿಕಿತ್ಸೆ ಇರ್ಬೋದು, ಆಯುರ್ವೇದ ಇರ್ಬೋದು, ಹೋಮಿಯೋಪತಿ, ಇವೆಲ್ಲವೂ ಕೂಡ ನಮ್ಮ ದೇಶದಲ್ಲಿ ಸಾವಿರಾರು ವರ್ಷಗಳಿಂದ ನಡ್ಕೊಂಡು ಬಂದದ್ದು. ಆದರೆ ಸ್ವಾತಂತ್ರ್ಯ ಬಂದು ಪ್ರಾಯಶಃ ಒಂದು ಐವತ್ತು ವರ್ಷ ಆದಮೇಲೆ ಆಯುಷ್ ಅನ್ನುವಂಥ ಒಂದು ಸಪ್ರೇಟ್ ಸಚಿ ಮಂತ್ರಾಲಯ ಕೇಂದ್ರದಲ್ಲಿ ಆದದ್ದನ್ನು ನಾವು ಕಾಣ್ತೇವೆ. ನನಗೆ ಚೆನ್ನಾಗಿ ನೆನಪು, ನಾನು ಸಾವಿರ ಎರಡು ಸಾವಿರದ ಎಂಟರಲ್ಲಿ ನಮ್ಮ ಭಾರತೀಯ ರೆಡ್ ಕ್ರಾಸ್ ಸಂಸ್ಥೆಯ ಕಾರ್ಯ ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲಿದ್ದಂಥ ಸಂದರ್ಭದಲ್ಲಿ ಉನ್ನತ ಮಟ್ಟದ ಆಯುಷ್ ಸಮಿತಿ ಭಾರತದ ಉನ್ನತ ಮಟ್ಟದಲ್ಲಿ Ministry of Health and Family Welfare ಅಲ್ಲಿ ಅದರ ರಚನೆ ಮಾಡಿದರು. ನಾನು ಅದರಲ್ಲಿ ಕೂಡ ಭಾಗಿಯಾಗಿದ್ದೆ. ಒಟ್ಟಾರೆ ನಾವು ಅಲೋಪತಿಕ್ ಲೈಫನ್ನು ನಾವು ಎಷ್ಟು ಸ್ವೀಕಾರ ಮಾಡಿಬಿಟ್ಟಿದ್ದೀವಿ ಅಂತಂದರೆ, ಇವತ್ತು ಪ್ರಕೃತಿ ಚಿಕಿತ್ಸೆ, ಆಯುರ್ವೇದ ನಮಗೆಲ್ಲ ವಿಶೇಷವಾಗಿ ಕಾಣಿಸ್ತಾ ಇದೆ. ಯಾವುದೋ ಎಲ್ಲಿ ಎಲ್ಲಿಯದೋ ಅನ್ನುವಂಥ ಭಾವನೆ. ಇದು ಈ ದೇಶದಲ್ಲೇ ಅದು ಉತ್ ಉತ್ಪನ್ನವಾಗಿ ಈ ದೇಶದಲ್ಲೇ ಬೆಳೆದು ನಮ್ಮೆಲ್ಲರನ್ನ ಸಾವಿರಾರು ವರ್ಷಗಳಿಂದ ಆರೋಗ್ಯ ಕೊಟ್ಟಂತಹ ಈ ಪದ್ಧತಿಗಳೇನಿವೆ ಇವತ್ತು ಅವು ಒಂದು ರೀತಿ ದೂರ ಆಗ್ತಾ ಇದ್ದಾವೆ. ನಮಗೆ it has become foreign to all of us. ಇದು ಒಂದು ದುರ್ದೈವದ ಸಂಗತಿ. ಡಾಕ್ಟರ್ ಚಿದಾನಂದ ಮೂರ್ತಿ ಅವರು ಮಾತನಾಡ್ತಾ ಒಳ್ಳೆ ಒಳ್ಳೆ ಮಾತು ಹೇಳಿದ್ರು. ನೋಡಿ, ಏನಾಗಿದೆ ಇವತ್ತು, Bengaluru it has become diabetes capital. Diabetes ಬರೀ ಸಕ್ಕರೆ ತಿನ್ನೋದ್ರಿಂದ ಬರೋಲ್ಲ, ಭಾಳ ಜನಕ್ಕೆ ತಪ್ಪು ಅಭಿಪ್ರಾಯ ಇದೆ. ಅದು ಬರೋದೇ ಮೋಸ್ಟ್ಲಿ because of stress.